ಕಳೆದ ಕೆಲವು ತಿಂಗಳುಗಳಿಂದ ಬಾಲಿವುಡ್ನ ಖ್ಯಾತ ಜೋಡಿ Aishwarya Rai Bachchan ಹಾಗೂ Abhishek Bachchan ಡಿವೋರ್ಸ್ ವದಂತಿಯ ಕಾರಣದಿಂದಾಗಿ ಸಾಕಷ್ಟು ಸುದ್ದಿಯಲ್ಲಿದ್ದಾರೆ. ಆದರೆ ಈ ವಿಚಾರವಾಗಿ ಎಲ್ಲಿಯೂ ಅವರಾಗಲಿ ಕುಟುಂಬದವರಾಗಲಿ ಅಧಿಕೃತವಾಗಿ ಹೇಳಿಕೊಂಡಿಲ್ಲ. ಆದರೂ ಅವರ ವಿಚ್ಛೇದನ ಸುದ್ದಿ ಹರಡುತ್ತಲೇ ಇದೆ. ಆದರೂ ಇದು ಸುಳ್ಳು ಎಂಬಂತೆ ಈ ಜೋಡಿ ಆಗಾಗ ಸಾರ್ವಜನಿಕವಾಗಿ ಒಟ್ಟಾಗಿ ಕಾಣಿಸಿಕೊಳ್ತಿರ್ತಾರೆ. ಆ ಮೂಲಕ ವಿಚ್ಛೇದನದ ವಿಚಾರದ ಕೇವಲ ವದಂತಿ ಅಷ್ಟೇ ಎನ್ನುವುದು ಸಾಬೀತುಪಡಿಸಿದ್ದಾರೆ. ಇದೀಗ ಈ ಜೋಡಿ ಮತ್ತೆ ಒಂದಾಗಿ ಕಾಣಿಸಿದೆ, ಅದು ಮಗಳೊಂದಿಗೆ. ಪುಣೆಯಲ್ಲಿ ಇತ್ತೀಚೆಗೆ ನಡೆದ ಕುಟುಂಬದವರ ಮದುವೆಯೊಂದರಲ್ಲಿ ಐಶ್ವರ್ಯ, ಅಭಿಷೇಕ್ ಹಾಗೂ Aaradhya ಜೊತೆಯಾಗಿ ಡಾನ್ಸ್ ಮಾಡಿದ್ದಾರೆ. ಮಾತ್ರವಲ್ಲ, ಸಾಂಪ್ರದಾಯಿಕ ಉಡುಗೆಯಲ್ಲಿ ಮೂರು ಜನ ಮುದ್ದಾಗಿ ಫೋಟೋಗಳಿಗೆ ಪೋಸ್ ನೀಡಿದ್ದಾರೆ. Aishwarya Rai Bachchan, Abhishek Bachchan ಹಾಗೂ Aaradhya ಒಟ್ಟಾಗಿ ಡಾನ್ಸ್ ಮಾಡ್ತಿರುವಂತಹ ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಸಾಂಪ್ರದಾಯಿಕ ಉಡುಗೆಯಲ್ಲಿ ಮುದ್ದಾಗಿ ಕಾಣ್ತಿದ್ದರು Aaradhya. ಲೆಹೆಂಗಾ ಧರಿಸಿದ Aaradhya ತಾಯಿಯಂತೆ ಬಹಳ ಸುಂದರವಾಗಿ ಕಾಣ್ತಿದ್ರು. ತಾಯಿಯ ಜೊತೆ ಆಕೆಗೆ ಸರಿ ಸಮಾನಾಗಿ ಹೆಜ್ಜೆ ಹಾಕುವ ಮೂಲಕ ನೋಡುಗರ ಗಮನ ಸೆಳೆದಿದ್ದಾರೆ. ಈ ಮೂವರು ಒಟ್ಟಾಗಿ ಡಾನ್ಸ್ ಮಾಡುವುದನ್ನ ನೋಡಿದವರು ಈ ಕುಟುಂಬದ ಮೇಲೆ ಯಾರ ಕೆಟ್ಟ ದೃಷ್ಟಿಯೂ ಬೀಳದಿರಲಿ ಎಂದು ದೃಷ್ಟಿ ತೆಗೆದಿದ್ದಾರೆ. ಅಭಿಷೇಕ್ ಹಾಗೂ ಐಶ್ವರ್ಯ ದೂರಾಗುತ್ತಾರೆ ಎಂಬ ವದಂತಿಗೆ ಬ್ರೇಕ್ ಹಾಕುವಂತಿದೆ ಈ ವಿಡಿಯೋ. ಮದುವೆ ಕಾರ್ಯಕ್ರಮದಲ್ಲಿ ಎರಡ್ ಸಾವಿರದ ಐದರಲ್ಲಿ ಅಭಿಷೇಕ್ ಮತ್ತು ಐಶ್ವರ್ಯ ಒಟ್ಟಾಗಿ ನಟಿಸಿದ ಬಂಟಿ ಔರ್ ಬಬ್ಲಿ ಚಿತ್ರದ ಎಂದೂ ಮರೆಯದ ಮಾಸ್ಟರ್ ಪೀಸ್ ಹಾಡು ಕಜ್ರಾರೆ ಹುಕ್ ಸ್ಟೆಪ್ ಅನ್ನ ಈ ಜೋಡಿ ಸ್ಟೇಜ್ ಮೇಲೆ ಮರುಕಳಿಸಿದ್ರು. ಇವರೊಂದಿಗೆ Aaradhya ಕೂಡ ಸಖತ್ತಾಗಿ ಸ್ಟೆಪ್ ಹಾಕಿ ತಂದೆ ತಾಯಿಗೆ ಜೋಡಿಯಾಗಿದ್ಲು. ಈ ಮೂವರು ಒಟ್ಟಿಗೆ ಡಾನ್ಸ್ ಮಾಡುವುದನ್ನ ನೋಡಲು ನಿಜಕ್ಕೂ ಎರಡೂ ಕಣ್ಣು ಸಾಲೋದಿಲ್ಲ. ಕಜ್ರಾರೆ ಹಾಡು ಆ ಕಾಲದಲ್ಲಿ ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತು. ಇದೀಗ ಸುಮಾರು ಇಪ್ಪತ್ತು ವರ್ಷಗಳ ನಂತರ ಐಶ್ವರ್ಯ ಮತ್ತು ಅಭಿಷೇಕ್ ತಮ್ಮ ಮಗಳು Aaradhya ಅವರೊಂದಿಗೆ ಒಂದೇ ಹಾಡಿಗೆ ನೃತ್ಯ ಮಾಡುವುದನ್ನು ನೋಡಿದ್ರೆ ಅಭಿಮಾನಿಗಳು ಖಂಡಿತ ಫಿದಾ ಆಗ್ತಾರೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಡಿಯೋವನ್ನ ನೋಡಿದ ಕೆಲವೊಬ್ರು ಈ ಇಬ್ಬರನ್ನ ಈ ರೀತಿ ಒಟ್ಟಿಗೆ ನೋಡುವುದು ತುಂಬಾ ಖುಷಿ ಆಗ್ತಿದೆ ಎಂದು ಬರೆದಿದ್ದಾರೆ. ಹಾಗೆ ತುಂಬಾ ಒಳ್ಳೆಯ ಜೋಡಿ, ಇವರಿಬ್ಬರು ಎಂದಿಗೂ ವಿಚ್ಛೇದನ ಪಡೆಯಬಾರದು ಎಂದು ಮತ್ತೊಬ್ಬರು ಹೇಳಿದ್ದಾರೆ. ಇಂದಿಗೂ ಸಹ ಈ ಇಬ್ಬರ ನಡುವಿನ ಕೆಮಿಸ್ಟ್ರಿ ಅದ್ಭುತವಾಗಿದೆ ಎಂದು ಮತ್ತೊಬ್ಬ ಹೇಳಿದ್ದಾರೆ. ಐಶ್ವರ್ಯ ಮತ್ತು ಅಭಿಷೇಕ್ ಏಪ್ರಿಲ್ ಇಪ್ಪತ್ತು ಎರಡ್ ಸಾವಿರದ ಏಳರಂದು ವಿವಾಹ ಆದರು. ನಾಲ್ಕು ವರ್ಷಗಳ ದಾಂಪತ್ಯದ ನಂತರ Aaradhya ಜನಿಸಿದ್ಲು.